Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ ಅಲ್ವಾ? ಇವತ್ತು ಶನಿವಾರ ದಿನ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ಸಂಕಷ್ಟಹರ ಚತುರ್ಥಿ ಶನಿವಾರ ದಿನ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನಾನು ನಿಮಗೆ ನೋಡಿ, ನಾನು ನಿಮ್ಗೆ ಇಲ್ಲಿ ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನ, ಅದು ಹರಳುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಗಾಜಿನ ಬಟ್ಲಲ್ಲಿ ಇಟ್ಟಿರುವಂತಹ ಈ ಹರಳುಪ್ಪಿನಿಂದ ನಮಗೆ ಎಷ್ಟು ಉಪಯೋಗ ಇದೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಂದರೆ ಕೆಲವ್ರಿಗೆ ಇದು ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಇದು ಗೊತ್ತಿರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಈ ಉಪ್ಪಿನ ಬಗ್ಗೆ ತಿಳ್ಕೊಂಡು ಇವತ್ತು ನಾನು ತಿಳ್ಕೊಂಡು ನಾನು ಹೇಳ್ತಾ ಇರುವಂತಹ ಇದೊಂದು ಚಿಕ್ಕದಾದಂತಹ ಕೆಲಸನ ನೀವು ಅದು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಈ ಉಪ್ಪಿನಿಂದ ಇದೊಂದು ಚಿಕ್ಕ ಕೆಲಸನ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ತ್ರಿಜೋರಿಯಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪಾಕೆಟ್ನಲ್ಲಾಗಿರ್ಬೋದು, ಹಣ ಯಾವತ್ತೂ ಖಾಲಿ ಆಗದೇ ಇಲ್ಲ ಅಂತಲೇ ಹೇಳ್ಬೋದು. ಜೊತೆಗೆ ಹಣದ ಕೊರತೆ ಅಂತ ಅನ್ನೋದು ನಿಮಗೆ ಕಾಡೋದಿಲ್ಲ ಅಂತಲೂ ಸಹ ಹೇಳ್ಬೋದು. ಮತ್ತು ಆರ್ಥಿಕ ಪರಿಸ್ಥಿತಿ ಅಂತ ಅನ್ನೋದು ನಿಮ್ಮ ಹತ್ರ ಸುಳಿಯೋದೇ ಇಲ್ಲ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಉಪ್ಪಿನ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಈ ಉಪ್ಪಿನ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮಗೆ ಅದ್ಭುತವಾದಂಥ ಒಂದು ಫಲಿತಾಂಶ ಸಿಗುತ್ತೆ. ಅದರಲ್ಲೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ಉಪ್ಪಿನ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ ನಾನು ಉಪ್ಪನ್ನ ತೋರಿಸ್ತಾ ಇದ್ದೀನಲ್ವಾ, ಇದರಿಂದ ಅಂದರೆ ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸಹೋದರಿ ಈ ಹರಳುಪ್ಪು ಅಂತಲೇ ಹೇಳ್ಬೋದು. ಸಮುದ್ರಯಾನದಲ್ಲಿ ಜನನವಾದಂತಹ ಈ ಒಂದು ಹರಳುಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದ್ದರಿಂದ ಈ ಹರಳುಪ್ಪಿನಿಂದ ನಾವು ಇದೊಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈಯಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪಾಕೆಟಲ್ಲಾಗಿರ್ಬೋದು, ತ್ರಿಜೋರಿಯಲ್ಲಾಗಿರ್ಬೋದು, ಇಲ್ಲ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಹಣ ಇದ್ದಂಗೆ ಇರುತ್ತೆ. ಕಾ ಒಂದು ಕಡೆ ಖಾಲಿ ಆದರೂ ಸಹ ಇನ್ನೊಂದು ರೂಪದಲ್ಲಿ ಹಣ ಬಂದು ನಿಮ್ಮ ಒಂದು ಪಾಕೆಟ್ಗಾಗಿರೋ ಆಗಿರ್ಬೋದು, ಜೇಬಿ ಅಂದರೆ ವ್ಯಾಂಟಿ ಬ್ಯಾಗ್ ಆದರೂ ಆಗಿರ್ಬೋದು, ಇಲ್ಲ ತ್ರಿಜೋರಿಯಲ್ಲಾಗಿರೋ ಆಗಿರ್ಬೋದು, ಸೇರುತ್ತೆ, ಅಂದರೆ ಹಣ ಸೇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಅದ್ಭುತವಾದಂತಹ ರೆಮಿಡಿ. ಹಾಗಾದರೆ ಈ ಉಪ್ಪಿನ ರೆಮಿಡಿಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಆಲ್ರೆಡಿ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಉಪ್ಪಿನ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಉಪ್ಪಿನ ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಇವತ್ತು ಉಪ್ಪಿನ ರೆಮಿಡಿ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಈ ಉಪ್ಪು ಈ ಉಪ್ಪನ್ನ ನಾವು ಮನೆಯಲ್ಲಿ ಉಪ್ಪು ಖಾಲಿಯಾಗದೇ ಇರುವಂಥ ರೀತಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ನೋಡ್ಕೋಬೇಕು. ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸ್ತೀವಿ. ಉಪ್ಪು ಮನೆಯಲ್ಲಿ ಖಾಲಿ ಆಯಿತು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾರೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಅಂದರೆ ಕೆಲವು ಹೆಣ್ಮಕ್ಳಿಗೆ ಗೊತ್ತಿರುವಂಥ ವಿಷಯ ವಿಷಯನೇ. ಆದರೆ ಈ ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿಯೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದು ನಿಮಗೆ ಗೊತ್ತಿರುವಂಥ ವಿಷಯನೇ. ಆದರೆ ಫ್ರೆಂಡ್ಸ್, ಈ ಉಪ್ಪಿನಿಂದ ನಾವು ಎಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಗೊತ್ತಾ? ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿದ್ಮೇಲೆ ಉಪ್ಪಿನಿಂದ ನಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬರು ಸಹ ಊರಿಂದ ಊರಿಗೆಲ್ಲ ಹೋಗಿ ದುಡಿತಾ ಇರ್ತೀವಿ ಅಲ್ವಾ? ಕಷ್ಟಪಟ್ಟು ಊರಿಂದ ಊರಿಗೆಲ್ಲ ಹೋಗಿ ನಾವು ದುಡಿದ್ರೂ ಸಹ ಒಂದು ರೂಪಾಯಿ ನಮ್ಮ ಕೈಯಲ್ಲಿ ಉಳಿಯಲ್ಲ ಅನ್ನೋದಾಗಿರ್ಬೋದು. ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಅನ್ನೋದಾಗಿರ್ಬೋದು. ಮನೆಯಲ್ಲಿ ಬಡತನ, ಕಷ್ಟಗಳು, ದಾರಿದ್ರ್ಯ ಅಂದರೆ ಮೇನಾಗಿ ಕಾಡುವಂತಹ ಆರ್ಥಿಕ ಪರಿಸ್ಥಿತಿ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅನ್ನೋದಾಗಿರ್ಬೋದು. ಮತ್ತು ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲ ಅನ್ನೋದಾಗಿರ್ಬೋದು. ಸಾಲದ ಸಮಸ್ಯೆಯಿಂದ ನಾವು ಬಳಲ್ತಾ ಇದ್ದೀವಿ, ನಾವು ದುಡ್ದಂಥ ದುಡ್ಡು ನಮಗೆ ಕೈಯಲ್ಲಿ ಉಳಿತಾ ಇಲ್ಲ, ತಗೊಳ್ಳುವಂಥ ಸ್ಯಾಲ್ರಿನೇ ಕಡಿಮೆ, ಅದರಲ್ಲೂ ನಾವು ನಾವು ಅದರಲ್ಲೂ ಉಳಿಸ್ಬೇಕು ಅಂತ ಒಂದು ಸಮಸ್ಯೆನೂ ಸಹ ನಮಗೆ ಕಾಡ್ತಾ ಇದೆ ಅಂತ ಅನ್ನೋದಾಗಿರ್ಬೋದು. ಇಂತಹ ಹಲವಾರು ಸಮಸ್ಯೆನ ನಾವು ಈ ಒಂದು ಅರಳುಪ್ಪಿನಿಂದ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ಕೆಲಸ ನೀವು ಸಾಯಂಕಾಲ ಅಂದರೆ ಇವತ್ತು ಸಂಕಷ್ಟದ ಚಕು ಚತುರ್ಥಿ ದಿನ ನೀವು ಮಾಡಿ ನೋಡಿ. ಗಣೇಶನಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಗಣೇಶನಿಗೆ ನೀವು ಅಂದರೆ ಗಣೇಶನನ್ನು ನೆನೆದು ನೀವು ಈ ಒಂದು ಸಂಕಷ್ಟಹರ ಚತುರ್ಥಿ ದಿನ ನೀವು ಈ ಉಪ್ಪಿನ ರೆಮಿಡಿನ ಮಾಡ್ಕೊಳ್ಳಿ. ಎಂತಹ ಫಲ ಸಿಗುತ್ತೆ ಅಂತಂದರೆ ಅದ್ಭುತದಲ್ಲಿ ಅದ್ಭುತವಾದಂತಹ ರಿಸಲ್ಟ್ ಕೊಡುವಂತಹ ಈ ಉಪ್ಪು ಉಪ್ಪಿನ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ನೀವು ಇವತ್ತೇ ಮಾಡಬೇಕು ಅಂತ ಹೇಳಿಲ್ಲ, ಯಾವತ್ತು ಬೇಕಾದರೆ ಈ ಉಪ್ಪಿನ ರೆಮಿಡಿನ ನೀವು ಮಾಡ್ಕೋಬೋದು. ಆದಷ್ಟು ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಮತ್ತು ಈ ಉಪ್ಪನ್ನ ಅಂದರೆ ಈ ಉಪ್ಪಿನಿಂದ ಮಾಡ್ಕೊಳ್ಳೋಂಥ ರೆಮಿಡಿ ನಿಮಗೆ ತುಂಬಾ ಹೆಚ್ಚಿನ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸಂಕಷ್ಟಹರ ಚತುರ್ಥಿ ಇರೋದಾಗಿರ್ಬೋದು, ಮತ್ತು ಧನತ್ರಯೋದಶಿ ದಿನ ಆಗಿರ್ಬೋದು, ಆಮೇಲೆ ಇನ್ನೂ ಹಲವಾರು ಒಳ್ಳೊಳ್ಳೆ ಅಂದರೆ ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ಈ ರೀತಿ ವಿಶೇಷವಾದಂತಹ ದಿನಗಳಲ್ಲೂ ಸಹ ನೀವು ಈ ಉಪ್ಪಿನ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಉಪ್ಪಿನ ರೆಮಿಡಿನ ಈಗ ಯಾವ ರೀತಿ ಮಾಡೋದು ಅಂತ ನೀವು ಕೇಳೋದಾದರೆ, ಈಗ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಊರಿಂದ ಊರಿಗೆಲ್ಲ ಹೋಗಿ ಕಷ್ಟಪಟ್ಟು ದುಡಿತಾ ಇರ್ತಾರೆ ಅಲ್ವಾ? ದುಡಿದ್ರೂ ಸಹ ಅವರು ತಿಂಗ್ಳಿಗೊಂದ್ಸಲ ಅವರು ಸ್ಯಾಲ್ರಿ ಅಂತ ಕೈಗೆ ಅಮೌಂಟ್ ಬರುತ್ತೆ. ಆ ಅಮೌಂಟು ಬಂದರೂ ಸಹ ನಮಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚಾಗಿ ಅಮ್ಮಮ್ಮ ಅಂತ ಅಂದರೆ ಒಂದು ವಾರ ಅವ್ರ ಕೈಯಲ್ಲಿ ದುಡ್ಡಿರುತ್ತೆ.
ಅಲ್ವಾ? ಒಂದು ವಾರ ಕೈಯಲ್ಲಿ ದುಡ್ಡಿರುತ್ತೆ, ಅದೇ ಒಂದು ವಾರ ಕಳೆದ ನಂತರ ಅವ್ರ ಕೈಯಲ್ಲಿ ಒಂದು ಬಿಡುಗಾಸು ಸಹ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ರೀತಿ ದುಡ್ಡು ಆ ರೀತಿ ದುಡ್ಡು ಖರ್ಚಾಗ್ಬಿಡುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ಚಂಚಲೆ, ಒಬ್ಬರ ಕೈಯಲ್ಲಾದ್ರೂ ಆಗಿರ್ಬೋದು, ಒಬ್ಬ ಮನೆಯಲ್ಲಾಗಿರ್ಬೋದು, ಒಂದು ಸ್ಥಳದಲ್ಲಾಗಿರ್ಬೋದು, ಮಾತೆ ಮಹಾಲಕ್ಷ್ಮಿ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಇವತ್ತು ಮಾಡ್ಕೊಳ್ಳುವಂತಹ ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಎಂಥರ ಅದ್ಭುತವಾದಂತಹ ಒಂದು ಪರಿಣಾಮ ಇದು ಬೀರುತ್ತೆ ಅಂತಂದರೆ, ನೀವು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ, ಹಣವು ನಿಮ್ಮ ಕೈಗೆ ಬಂದ ತಕ್ಷಣ ನಿಮಗೆ ಖರ್ಚೆಲ್ಲವೂ ಸಹ ಕಡಿಮೆಯಾಗಿ ಆದಷ್ಟು ಯಥೇಚ್ಛವಾದಂತಹ ದುಡ್ಡು ನಿಮ್ಮ ಕೈಲಿ ಉಳಿಯುತ್ತೆ, ಹಣದ ಹರಿವು ನಿಮ್ಮಲ್ಲಿ ಹೆಚ್ಚಾಗುತ್ತೆ, ಹಣದ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿ, ಈ ರೀತಿ ಇರುವಂತಹ ಒಂದು ಬಟ್ಟಲನ್ನ ತೆಗೆದುಕೊಳ್ಳಿ. ಅಂದರೆ ಗಾಜಿನ ಬಟ್ಲನ್ನೇ ನೀವು ತೆಗೆದುಕೊಳ್ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಗಾಜು ಅಂತ ಅಂದರೆ ಟ್ರಾನ್ಸ್ಪರೆಂಟು, ಕುಜಕಾರಕ. ಗಾಜಿನ ಬಟ್ಟಲಲ್ಲಿ ನೀವು ಉಪ್ಪು ಹಾಕೋದ್ರಿಂದ ಇದು ನೆಗೆಟಿವ್ ಅಂಶನೂ ಸಹ ಹೋಗ್ಲಾಡಿಸಿ ನಿಮಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಹಾಗಾಗಿ ಈಗ ನಾನು ಈಗ ಒಂದು ಎರಡು ಮೂರು ಥರ ರೆಮಿಡಿನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅಂದರೆ ಈಗ ತಿಂಗಳು ಸ್ಯಾಲ್ರಿ ತೆಗೆದುಕೊಳ್ತೀರಾ ನೋಡಿ, ತಿಂಗಳು ಸ್ಯಾಲ್ರಿನ ತೆಗೆದುಕೊಳ್ಳುವಂತಹ ನಮ್ಮ ಅಂದರೆ ವೀಕ್ಷಕರಿಗೆ ನಾನು ಹೇಳ್ತೀನಿ, ಮೊದಲು ನೀವು ಏನು ಮಾಡಬೇಕು ಅಂತಂದರೆ, ಈಗ ತಿಂಗಳು ಅಂದರೆ ಈಗ ನಾ ಗೌರ್ಮೆಂಟ್ ಜಾಬಲ್ಲಿ ಇರುವಂಥವ್ರಾಗಿರ್ಬೋದು, ಇಲ್ಲ ಖಾಸಗಿ ಹುದ್ದೆಲಾಗಿರ್ಬೋದು ಇರುವಂಥವ್ರಾಗಿರ್ಬೋದು, ಈ ರೀತಿ ಇರುವಂತಹ ಜಾಬ್ಗಳೆಲ್ಲ ಇರೋರು ತಿಂಗ್ಳಿಗೆ ಒಂದ್ಸಲ ಸ್ಯಾಲ್ರಿ ಅಮೌಂಟ್ ನಿಮ್ಗೆ ಕೈಗೆ ಬರುತ್ತೆ ಅಲ್ವಾ? ಆ ಬಂದಂತಹ ಆ ಒಂದು ಅಮೌಂಟನ್ನ ನೀವು ಏನು ಮಾಡಬೇಕು ಅಂತಂದರೆ, ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವತ್ತು ನನಗೆ ಸ್ಯಾಲ್ರಿ ಬಂದಿದೆ ಅಂತ ಅಂದ್ಕೊಳ್ಳಿ. ಸ್ಯಾಲ್ರಿ ಬಂದಿದೆ, ಅದನ್ನು ನಾನು ಬ್ಯಾಂಕಿಂದ ಡ್ರಾ ಮಾಡ್ಕೊಂಡು ಬಂದಿದ್ದೀನಿ. ಬಂದ ತಕ್ಷಣ ನೀವು ನೀವು ಏನು ಮಾಡಬೇಕು ಅಂತಂದರೆ, ಅದರಲ್ಲಿ ಒಂದು ರೂಪಾಯಿನೂ ಸಹ ನೀವು ಖರ್ಚು ಮಾಡಬಾರ್ದು. ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುಳಿತು ನೀವು ಅಂದರೆ ಇವತ್ತು ಹೋಗಿ ನೀವು ಸಾಯಂಕಾಲ ಡ್ರಾ ಮಾಡ್ಕೊಂಡು ಬಂದಿದ್ದೀರಾ, ಸಾಯಂಕಾಲ ಡ್ರಾ ಮಾಡ್ಕೊಂಡು ಬಂದು ನೀವು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಅದರಲ್ಲಿ ಸಹ ನೀವು ಒಂದು ರೂಪಾಯಿನೂ ಸಹ ನೀವು ಖರ್ಚು ಮಾಡಬಾರ್ದು. ಆ ದುಡ್ಡನ್ನ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ಬಂದು ನೀವು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಳ್ಳಿ. ಕೂತ್ಕೊಂಡು ಈ ರೀತಿ ಇರುವಂಥ ಒಂದು ಗಾಜಿನ ಬಾಲ್ ಬೌಲ್ನ ತೆಗೆದುಕೊಳ್ಳಿ ಮತ್ತು ಅದರೊಳಗೆ ಈ ರೀತಿ ಉಪ್ಪನ್ನು ಹಾಕಿ. ಉಪ್ಪನ್ನು ಹಾಕಿ ನೀವು ನೀವು ದುಡ್ದು ಸ್ಯಾಲ್ರಿ ತಗೊಂಡಿರುವಂತಹ ಒಂದು ಅಮೌಂಟಲ್ಲಿ ನೋಡಿ, ನಾನು ನಿಮಗೆ ಇಲ್ಲಿ ಐನೂರು ರೂಪಾಯಿ ಲೋಟನ್ನ ತೋರಿಸ್ತಾ ಇದ್ದೀನಿ. ಅಂದರೆ ನೀವು ಇಲ್ಲಿ ಐನೂರು ರೂಪಾಯಿ ಲೋಟನೇ ತೆಗೆದುಕೊಳ್ಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ, ಐನೂರು ರೂಪಾಯಿ ಲೋಟನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಐನೂರು ರೂಪಾಯಿನೇ ತೆಗೆದುಕೊಳ್ಬೇಕು ಅಂತ ಏನಿಲ್ಲ. ನಿಮಗೆ ಸ್ಯಾಲ್ರಿ ಅಮೌಂಟಲ್ಲಿ ನೀವು ಎಷ್ಟು ಅಮೌಂಟ್ ತಂದಿರ್ತೀರ ಅದರಲ್ಲಿ ಒಂದು ನೂರು ರೂಪಾಯಿ ಆಗಿರ್ಬೋದು, ಇನ್ನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಇನ್ನೂರು ರೂಪಾಯಿ ಪ್ಲಸ್ ಒಂದು ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಒಂದೊಂದು ಒಂದು ಸಾವಿರ ರೂಪಾಯಿನೇ ಇಡ್ತೀನಿ ಅಂತಂದರೆ ನಿಮ್ಮ ಇಷ್ಟ, ಇಲ್ಲ ಐನೂರು ರೂಪಾಯಿನೇ ಇಡ್ತೀನಿ ಅಂತಂದ್ರೂ ಸಹ ನಿಮ್ಮ ಇಷ್ಟ. ಈ ರೀತಿ ತಂದಂತಹ ಆ ದುಡ್ಡಲ್ಲಿ ಈ ಒಂದು ಐನೂರು ರೂಪಾಯಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನೋಡಿ, ಒಂದು ಐನೂರು ರೂಪಾಯಿ ಲೋಟನ ನಾನು ಇದ್ರ ಮೇಲೆ ಇಡ್ತಾ ಇದ್ದೀನಿ. ಈ ರೀತಿ ನೀವು ಸಹ ದುಡ್ಡಿನ ಮೇ ಅಂದರೆ ಈ ಒಂದು ಉಪ್ಪಿನ ಮೇಲೆ ಅಂದರೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ತುಪ್ಪದ ದೀಪವನ್ನು ಬೆಳಗಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ. ಮಾಡಿದ ನಂತರ ನೀವು ಈ ರೀತಿ ಈ ಒಂದು ನೀವು ದುಡ್ದಂತಹ ದುಡ್ಡು, ಈಗ ನಾನು ದುಡ್ದಂತಹ ಐನೂರು ರೂಪಾಯಿ ದುಡ್ಡಿದೆ, ಈ ಒಂದು ದುಡ್ಡನ್ನ ನಾನು ಇಲ್ಲಿ ಉಪ್ಪಿನ ಮೇಲೆ ಈ ರೀತಿ ಇಡ್ತಾ ಇದ್ದೀನಿ. ಇಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನೀವು ಒಂದು ರೂಪಾಯಿನೂ ಸಹ ನೀವು ಬಳಸಿರಬಾರ್ದು. ನೀವು ನೀವು ಅಕೌಂಟಿಂದ ತಂದಂತಹ ಒಂದು ಅಮೌಂಟು ಇದರಲ್ಲೇ ಇರಬೇಕು. ಹಾಗಾಗಿ ಈ ರೀತಿ ಇಟ್ಟು ನೀವು ನೀವು ಕೇಳ್ಕೊಳ್ಳಿ ಮಾತೆ ಮಹಾಲಕ್ಷ್ಮಿನ, ಇವತ್ತು ನಾನು ಅಕೌಂಟಿಂದ ನಾನು ಹಣನ ತಂದಿದ್ದೀನಿ, ನಾನು ಸಂ ಕಷ್ಟಪಟ್ಟು ದುಡ್ದಂತಹ ಹಣನ ನಾನು ತಂದಿದ್ದೀನಿ ತಾಯಿ, ಇದರಿಂದ ನನಗೆ ಖರ್ಚೆಲ್ಲ ಕಡಿದು ಆದಷ್ಟು ಯಥೇಚ್ಛವಾದಂಥ ದುಡ್ಡು ನನಗೆ ಉಳೀಲಿ, ನಮ್ಮಲ್ಲಿ ನನ್ನಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಮ್ಮ ಮನೆಯಲ್ಲಿರುವಂತಹ ಬಡತನ ದಾರಿದ್ರ್ಯ ಕಷ್ಟಗಳು ತೊಲಗಲಿ ಅಂತ ಹೇಳಿ ನೀವು ಕೇಳ್ಕೊಳ್ಳಿ. ದುಡ್ದಂತಹ ದುಡ್ಡು ನನ್ನ ಕೈಯಲ್ಲಿ ಯಥೇಚ್ಛವಾಗಿ ಉಳಿಲಿ ಅಂತ ಕೇಳಿಕೊಂಡು ನೀವು ಈ ರೀತಿ ಇಟ್ಟು ನೀವು ಕೈ ಮುಕ್ಕೊಂಡು ನೀವು ಬಂದುಬಿಡಿ. ಅಂದರೆ ಈ ಅಂದ್ ಇವತ್ತು ನೀವು ಇದನ್ನ ಮಾಡ್ತೀವಿ ಅಂತಂದರೆ ನೀವು ಇವತ್ತೊಂದು ದಿನ ಫುಲ್ಲು ನೈಟು ಇದು ಅಲ್ಲೇ ಇರಬೇಕಾಗುತ್ತೆ. ನೆಕ್ಸ್ಟ್ ಮಾರನೇ ದಿನ ಬೆಳಿಗ್ಗೆನೇ ಎದ್ದು ನೀವು ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ನಂತರ ಇದರ ಮೇಲಿರುವಂತಹ ಈ ಅಮೌಂಟನ್ನು ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಒಂದು ಅಮೌಂಟನ್ನು ನೀವು ನಿಮ್ಮ ಬೀರುವಿನಲ್ಲಿ ಅಂದರೆ ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಇದನ್ನ ತಿಂಗಳಿಗೊಂದ್ಸಲ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ತಿಂಗಳು ಸಂಬಳ ಬಂದ ತಕ್ಷಣ ನೀವು ಈ ರೀತಿ ನೂರು ರೂಪಾಯಿ ಆಗಿರ್ಬೋದು, ಇನ್ನೂರು ರೂಪಾಯಿ ಆಗಿರ್ಬೋದು, ನೀವು ಯಾವ ಒಂದು ಅಮೌಂಟ್ನ ಇದ್ರ ಮೇಲೆ ದುಡ್ಡು ಇದ್ರ ಮೇಲೆ ಇಟ್ಟಿರ್ತೀರೋ ಆಗ ಇದಕ್ಕೆ ಒಂದು ದೈವಿಕ ಶಕ್ತಿ ಅನ್ನೋದು ಬಂದಿರುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗಿರುತ್ತೆ, ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗಿ ಈ ಒಂದು ದುಡ್ಡಲ್ಲಿ ಬಂದಿರುತ್ತೆ. ಹಾಗಾಗಿ ಇದನ್ನು ನೀವು ಬೇರೆಯವರಿಗೆ ನೀವು ಖರ್ಚು ಮಾಡೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ವಸ್ತುನ ತೆಗೆದುಕೊಳ್ಳೋದು ಅಂದರೆ ಪರ್ಚೇಸ್ ಮಾಡೋದಾಗಿರ್ಬೋದು, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಆ ರೀತಿ ಮಾಡಿದಾಗ ನೀವು ನೀವು ಬೇಡ್ಕೊಂಡಂತಹ ನಿಮಗೆ ಬಂದಿರುವಂತಹ ಒಂದು ಫಲ ಅವ್ರಿಗೆ ಹೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ನೀವು ಖರ್ಚು ಮಾಡೋಕ್ಕೆ ಹೋಗ್ಬಾರ್ದು. ಈ ತಿಂಗಳು ನೀವು ಮಾಡಿದ್ದೀವಿ, ಈ ತಿಂಗಳು ಮಾಡಿದಂತಹ ಈ ಒಂದು ಅಮೌಂಟನ್ನ ನೀವು ನಿಮ್ಮ ತ್ರಿಜೋರಿಯಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಬೀರುವಿನಲ್ಲಿ ಆಗಿರ್ಬೋದು, ಯಾವ್ದ್ರಲ್ಲಿ ಬೇಕಾದರೂ ಸಪ್ರೇಟಾಗಿ ಎತ್ತಿಟ್ಬಿಡಿ. ತಿಂಗ್ ತಿಂಗಳು ತಿಂಗಳು ಸಹ ನೀವು ಮಾಡ್ಕೊಳ್ಳಿ. ನಂತರ ನಂತರ ನೀವು ಉಳಿದಂತಹ ದುಡ್ಡನ್ನ ನೀವು ಖರ್ಚು ಮಾಡ್ಕೊಳ್ಳಿ. ಅಂದರೆ ಉಳಿದಂಥ ಸ್ಯಾಲ್ರಿ ಅಮೌಂಟನ್ನ ನೀವು ಖರ್ಚು ಮಾಡಿ. ತಿಂಗ್ ತಿಂಗಳೂ ಸಹ ನೀವು ಈ ರೀತಿ ಅಮೌಂಟನ್ನು ನೀವು ಇದ್ರ ಮೇಲೆ ಇಟ್ಟಿದ್ದಂತಹ ಅಮೌಂಟ್ನ ಎತ್ತಿಟ್ಟು ಎತ್ತಿಟ್ಟು ಬಂದು ನೀವು ವರ್ಷಕ್ಕೊಂದು ಸಲ ಈ ಅಮೌಂಟ್ ಎಲ್ಲವನ್ನು ಸೇರಿಸಿ ನೀವು ಅಕ್ಷಯ ತೃತೀಯ ದಿನ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಶುಭ ಗಳಿಗೆಲಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ವರ್ಷಕ್ಕೊಂದು ಸಲ ಎಲ್ಲ ದುಡ್ಡನ್ನು ಸಹ ನೀವು ಕೌಂಟ್ ಮಾಡಿಕೊಂಡು ಈ ಒಂದು ದುಡ್ಡಿನಿಂದ ನೀವು ಒಂದು ಒಡವೆ ತೆಗೆದುಕೊಳ್ಳೋದಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ವಾಹನಕ್ಕೆ ವಾಹನಕ್ಕೆ ಡೌನ್ ಪೇಮೆಂಟ್ ಕಟ್ಟೋದಾಗಿರ್ಬೋದು, ಈ ರೀತಿ ಯಾವುದಾದ್ರೂ ಒಂದು ವಸ್ತುವನ್ನು ಖರೀದಿಸಿ.
ಇಲ್ಲ ಚಿನ್ನ ತೆಗೆದುಕೊಳ್ಳೋದಾಗಿರ್ಬೋದು, ಚಿನ್ನಕ್ಕೆ ನೀವು ಹಣವನ್ನು ಹಾಕಿ. ಈ ರೀತಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಬಳಿನೇ ಇರ್ತಾರೆ. ಮಾತೆ ಮಹಾಲಕ್ಷ್ಮಿ ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ನೀವು ಮಾಡೋದ್ರಿಂದ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ದುಡ್ಡು, ನೀವು ದುಡ್ದಂಥ ದುಡ್ಡು ನಿಮ್ಮ ಕೈಯಲ್ಲಿ ಸದಾ ಕಾಲ ಉಳಿಯುತ್ತೆ. ನಿಮ್ಮ ಖರ್ಚು ಅಂತಂದು ಹಣದ ಖರ್ಚು ಕಡಿಮೆ ಆಗುತ್ತೆ. ನಿಮ್ಮಲ್ಲಿರುವಂತಹ ದಾರಿದ್ರ್ಯತನ ಅನ್ನೋದು ದೂರ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಖರ್ಚು, ನೀವು ದುಡ್ದಂಥ ದುಡ್ಡಲ್ಲಿ ನಿಮಗೆ ಖರ್ಚಾದ್ರೂ ಸಹ ಇನ್ನೊಂದು ಯಾವುದಾದ್ರೂ ಒಂದು ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನಿಮಗೆ ದುಡ್ಡು ಮತ್ತೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ರೆಮಿಡಿ ಆದ್ರೂ ನೂರಕ್ಕೆ ನೂರರಷ್ಟು ಫಲ ಕೊಡುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ತಿಂಗಳು ಸ್ಯಾಲ್ರಿ ತಗೊಳ್ಳೋರು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬಂದು ಸೇರುತ್ತೆ. ಹಣಕಾಸು ಅಂತ ಅನ್ನೋದು ದುಡಿದಂಥ ದುಡ್ಡೆಲ್ಲವೂ ಸಹ ನಿಮ್ಮ ಕೈಯಲ್ಲಿ ಉಳಿಯುತ್ತೆ. ಖರ್ಚೆಲ್ಲವೂ ಸಹ ಆದಷ್ಟು ತಿಂಗಳು ತಿಂಗಳು ಸಹ ಕಡಿಮೆ ಆಗ್ತಾ ಬರುತ್ತೆ. ಒಂದು ತಿಂಗಳು ಮಾಡಿ ನೋಡಿ, ಎರಡನೇ ತಿಂಗಳಿಗೆ ಮಾಡ್ತಿರಲ್ಲ, ಆಗಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಈಗ ಹಳ್ಳಿಗಳ ಸೈಡಲ್ಲೆಲ್ಲ ಹೊಲ ಗದ್ದೆಗಳಲ್ಲೆಲ್ಲ ದುಡಿತಾ ಇರ್ತಾರೆ ಅಲ್ಲ, ಕೃಷಿ ಒಂದು ವ್ಯವಸಾಯನ ಮಾಡ್ತಾ ಇರ್ತಾರೆ. ಅಂಥವ್ರು ವರ್ಷಕ್ಕೊಂದ್ಸಲ ನಾವು ಬೆಳೆ ಬೆಳಿತೀವಿ ಅಂತ ನೀವು ಹೇಳೋದಾದರೆ, ಆ ಬೆಳೆದಂತಹ ವರ್ಷಕ್ಕೊಂದ್ಸಲ ಬೆಳೆ ಬೆಳೆದಂತಹ ಒಂದು ದುಡ್ಡು ಬರುತ್ತಲ್ವ ಅಮೌಂಟ್ ನಿಮ್ಮ ಕೈಯಲ್ಲಿ, ಆಗ ನೀವು ಅದರಲ್ಲಿ ನೀವು ಒಂದು ಐನೂರು ರೂಪಾಯಿ ಆಗಿರ್ಬೋದು, ಒಂದು ಸಾವಿರ ರೂಪಾಯಿ ಆಗಿರ್ಬೋದು, ಇದು ಎಷ್ಟು ಬೇಕು ಎಷ್ಟು ಇಡ್ತೀರೋ ಅಷ್ಟನ್ನು ಸಹ ನೀವು ಇದೇ ಪ್ರಕಾರದಲ್ಲಿ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಸಂಕಲ್ಪ ಮಾಡಿ ಕೇಳಿಕೊಂಡು ನಂತರ ಈ ಒಂದು ದುಡ್ಡನ್ನು ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ನಂತರ ನೀವು ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೂ ಸಹ ಕೈಯಲ್ಲಿ ದುಡಿದಂಥ ದುಡ್ಡು ಉಳಿಯುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಣದ ಸಮಸ್ಯೆ ಅನ್ನೋದು ನಿಮಗೆ ಕಾಡಲ್ಲ, ಆರ್ಥಿಕ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ, ಸಾಲದ ಹೊರೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತವಾದಂಥ ಒಂದು ರೆಮಿಡಿ ಇದು ಕೃಷಿಕರಿಗೆ ಅಂತಲೇ ಹೇಳ್ಬೋದು, ಅಂದರೆ ವ್ಯವಸಾಯ ಮಾಡೋರಿಗೆ ಅಂತ ಹೇಳ್ಬೋದು. ನೆಕ್ಸ್ಟು, ಪ್ರತಿದಿನ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ನಾವು ವ್ಯಾಪಾರ ವ್ಯವ ವ್ಯವಹಾರ ಮಾಡ್ತಾ ಇರ್ತೀವಿ. ಅಂದರೆ ನಮಗೆ ಮಾ ಅಂದರೆ ನಾವು ದಿನಸಿ ಸಾಮಾನು ಅಂಗಡಿ ಇಟ್ಕೊಂಡಿದ್ದೀವಿ, ಹೂವಿನ ಅಂಗಡಿ ಇಟ್ಕೊಂಡಿದ್ದೀವಿ, ಮತ್ತು ಮತ್ತು ಇನ್ನೂ ಹಲವಾರು ಅಂದರೆ ಬಟ್ಟೆ ಅಂಗಡಿಗಳನ್ನ ಇಟ್ಕೊಂಡಿದ್ದೀವಿ. ಈ ರೀತಿ ಪ್ರತಿನಿತ್ಯ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾ ಇರ್ತಾರಲ್ವ, ಅಂತ್ಯವರು ಏನು ಮಾಡಬೇಕು ಅಂತಂದರೆ, ನೀವು ಈಗ ಪ್ರತಿನಿತ್ಯ ದುಡ್ಡನ್ನ ನೋಡ್ತಾನೇ ಇರ್ತೀರ ಅಲ್ವಾ, ಅಂತ್ಯವರು ನೀವು ತಿಂಗಳಲ್ಲಿ ಎರಡು ಸಲ ನಿಮ್ಮ ಕೈಲಿ ಎಷ್ಟಾಗುತ್ತೋ ಆ ಅಷ್ಟು ದುಡ್ಡನ್ನು ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ತಿಂಗ್ಳಿಗೆ ಒಂದ್ಸಲ ನೀವು ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ತಿಂಗ್ಳಿಗೆ ಎರಡು ಸಲ ಆ ಅಮೌಂಟ್ನ ತೊಗೊಂಡು ಬಂದು ಇದ್ರ ಮೇಲೆ ಇಟ್ಟು ಮತ್ತೆ ಮಾತೆ ಮಹಾಲಕ್ಷ್ಮಿಗೆ ನೀವು ಅಂದರೆ ಸಂಕಲ್ಪ ಮಾಡಿಕೊಂಡು ಪೂಜೆ ಪುರಸ್ಕಾರಗಳು ಮಾಡಿಕೊಂಡು ಆವತ್ತಿನ ದಿನ ಫುಲ್ಲು ಮಾತೆ ಮಹಾಲಕ್ಷ್ಮಿ ಹತ್ರನೇ ಇದು ದುಡ್ಡು ಇರಬೇಕಾಗುತ್ತೆ. ನಂತರ ಅದ್ರ ಬೆಳಿಗ್ಗೆಗೆ ಅಂದರೆ ನಂತರ ಮಾರನೇ ದಿನ ಬೆಳಿಗ್ಗೆಗೆ ನೀವು ಇದನ್ನು ತೆಗೆದುಕೊಂಡು ಇದನ್ನು ಸಪ್ರೇಟಾಗಿ ಖರ್ಚು ಮಾಡಬಾರ್ದು. ಅಂದರೆ ಇದ್ರ ಮೇಲೆ ಇಟ್ಟಿದ್ದಂತಹ ಅಮೌಂಟನ್ನ ನೀವು ಖರ್ಚು ಮಾಡಬಾರ್ದು, ಯಾರಿಗೂ ಸಹ ಕೊಡಬಾರ್ದು. ಮತ್ತು ಇದನ್ನು ಸಹ ನೀವು ಯಾರಿಗೂ ಸಹ ಈ ಒಂದು ಗುಟ್ಟನ್ನು ಹೇಳಬಾರ್ದು. ನಾನು ಈ ರೀತಿ ಮಾಡ್ತಾ ಇದ್ದೀನಿ, ಇದರಿಂದ ನನಗೆ ಹಣ ಬರ್ತಾ ಇದೆ, ಇದರಿಂದ ನನ್ನ ಆರ್ಥಿಕ ಸಮಸ್ಯೆಗಳು ಬಗೆಹರಿದಿದೆ, ಇದರಿಂದ ನಮಗೆ ಸಾಲದ ಸಮಸ್ಯೆ ಬಗೆಹರಿದಿದೆ, ಇದರಿಂದ ನಾನು ಸಾಕಷ್ಟು ಹಣದ ಹರಿವನ್ನು ನೋಡ್ತಾ ಇದ್ದೀನಿ ಅಂತ ಹೇಳಿ ನೀವು ಇದನ್ನ ಯಾರಿಗೂ ಸಹ ನೀವು ಹೇಳಕ್ಕೆ ಹೋಗ್ಬಾರ್ದು. ಆದಷ್ಟು ನಂಬಿಕೆ ಇಟ್ಟು ನೀವು ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೆ ಗೊತ್ತಾದರೆ ಪರವಾಗಿಲ್ಲ, ಆದರೆ ಸ್ನೇಹಿತರಾಗಿರ್ಬೋದು, ಇಲ್ಲ ಹೊರಗಡೆ ಇರುವಂಥ ಜನಗಳಾಗಿರ್ಬೋದು, ಅಕ್ಕಪಕ್ಕದವ್ರಿಗಾಗಿರ್ಬೋದು, ಯಾರಿಗೂ ಸಹ ಈ ಒಂದು ರೆಮಿಡಿನ ನೀವು ಹೇಳಕ್ಕೆ ಹೋಗ್ಬಾರ್ದು. ಆದಷ್ಟು ನೀವು ಅಂದರೆ ನೀವು ಮಾಡ್ತಾ ಇರುವಂತಹ ಈ ಇದನ್ನು ನೀವು ಹೇಳಕ್ಕೆ ಹೋಗ್ಬಾರ್ದು. ಅಂದರೆ ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಬೇಕಾದ್ರೆ ಇದನ್ನ ನೀವು ಶೇರ್ ಮಾಡ್ಕೊಳ್ಳಿ, ಈ ರೀತಿ ಮಾಡಿ ಅಂತ ಶೇರ್ ಮಾಡ್ಕೊಳ್ಳಿ. ಆದರೆ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಯಾರಿಗೂ ಸಹ ಹೇಳಕ್ಕೆ ಹೋಗ್ಬಾರ್ದು. ಇದೇ ಪ್ರಕಾರದಲ್ಲಿ ಈ ದುಡ್ಡನ್ನ ಎತ್ತಿಟ್ಕೊಂಡು ನೀವು ಇದನ್ನು ನಂತರ ನೀವು ಒಡವೆ ಮೇಲೆ ಹಾಕೋದಾಗಿರ್ಬೋದು. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಒಡವೆಯ ಮೇಲೆ ಒಡವೆನೂ ಸಹ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಈ ಒಂದು ದುಡ್ಡು ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇದನ್ನ ನಾವು ನಾವು ಯಾವಾಗ ಇದ್ರ ಮೇಲೆ ಇಟ್ಟು ನಾವು ಮಾತೆ ಮಹಾಲಕ್ಷ್ಮಿ ಅಂತ ನಾವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಂಡ್ವಿ ಅಂದಾಗ್ಲೇ ಇದಕ್ಕೆ ಒಂದು ದೈವಿಕ ಶಕ್ತಿ ಬಂತು. ಈ ದೈವಿಕ ಶಕ್ತಿ ಬಂದದ್ರಿಂದ ಈ ಒಂದು ಹಣ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಆದರೆ ಇದನ್ನು ನಾವು ಇಟ್ಕೊಂಡು ನಾವು ಆ ಒಂದು ಒಡವೆ ಮೇಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಯಾವುದಾದ್ರೂ ಒಂದು ಅಂದರೆ ಯಾವುದಾದ್ರೂ ಒಂದು ವಸ್ತುಗಳ ಮೇಲಾಗಿರ್ಬೋದು ನಾವು ಖರೀದಿ ಮಾಡೋದ್ರಿಂದ ನಮಗೆ ಏನಾಗುತ್ತೆ ಅಂತಂದರೆ ಅದು ಹಣ ದುಪ್ಪಟ ಆಗುತ್ತೆ. ಅಂದರೆ ಒಡವೆಗಳು ಡಬ್ಬಲ್ ಆಗುತ್ತೆ. ವಾಹನ ಖರೀದಿ ಮಾಡಿದ್ರೆ ವಾಹನಗಳನ್ನು ನಾವು ಖರೀದಿ ಮಾಡ್ತಾನೇ ಇರ್ತೀವಿ. ಇಲ್ಲ ಒಂದು ಬ್ಯಾಂಕಲ್ಲಿ ಏನಾದರೂ ನಾವು ಡೆಪಾಸಿಟ್ ಮಾಡಿದ್ರೆ ಅದರಿಂದನೂ ಸಹ ನಾವು ಅಮೌಂಟ್ನ ಹಾಕ್ತಾನೇ ಇರ್ತೀವಿ. ಈ ರೀತಿ ಹಣ ದುಪ್ಪಟ್ಟಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ನೆಗೆಟಿವ್ ಅನ್ನೋದು ಹೋಗುತ್ತೆ, ಪಾಸಿಟಿವ್ ಎನರ್ಜಿ ನಿಮಗೆ ಬರುತ್ತೆ. ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ತುಂಬ ಸುಲಭವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ರೆಮಿಡಿ ಫ್ರೆಂಡ್ಸ್ ಇದು. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನ ಮಾಡ್ಕೊಂಡು ನೋಡಿ. ನೋಡಿ, ಗೌರ್ಮೆಂಟ್ ಜಾಬಲ್ಲಿ ಇರೋರಾಗಿರ್ಬೋದು, ಇಲ್ಲ ಸರ್ಕಾರಿ ಕೆಲಸದಲ್ಲಿ ವರ್ಕ್ ಮಾಡುವಂಥದ್ದಾಗಿರ್ಬೋದು, ಅಂತ್ಯವರು ತಿಂಗ್ಳಿಗೊಂದ್ಸಲ ಸ್ಯಾಲ್ರಿ ತಗೊಳ್ಳೋರು ಈ ರೀತಿ ಮಾಡ್ಕೊಳ್ಳಿ. ವ್ಯಾಪಾರಸ್ಥರಾಗಿರ್ಬೋದು, ನಾವು ಡೈಲಿ ದುಡ್ಡು ನೋಡ್ತೀವಿ ಅನ್ನೋರಾಗಿರ್ಬೋದು, ಅವರು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ವರ್ಷಕ್ಕೊಂದ್ಸಲ ನಾವು ಕೃಷಿ ಕಾರ್ಮಿಕರಾಗಿದ್ದೀವಿ, ನಾವು ವ್ಯವಸಾಯ ಮಾಡ್ತೀವಿ ಅಂತ ಅನ್ನೋರು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಮಾ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ ಅಲ್ವಾ? ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತ ಅನ್ನೋದು ಒಂದು ಗಾದೆಯ ಮಾತು ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯ ಅಲ್ವಾ? ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದು ನಿಮಗೆ ಗೊತ್ತಿರುವಂಥ ವಿಷಯನೇ. ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿಯಿಂದ ನಾವು ಸಾಕಷ್ಟು ರೀತಿಯ ಹಣಕಾಸನ್ನು ನಾವು ವೃದ್ಧಿಸ್ತದೆ, ವೃದ್ಧಿ ಅಂದರೆ ವೃದ್ಧಿಯಾಗುತ್ತೆ, ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ನಾಲ್ಕು ದಿಕ್ಕುಗಳಿಂದನೂ ಸಹ ಹಣ ಬರುತ್ತೆ. ಹಣದ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ನಮ್ಮ ಹತ್ರನೂ ಸಹ ಸುಳಿಯಲ್ಲ. ನಿಮ್ಮ ಜೇಬಿನಲ್ಲಾಗಿರ್ಬೋದು, ತ್ರಿಜೋರಿಯಲ್ಲಾಗಿರ್ಬೋದು, ಇಲ್ಲ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಸದಾ ನಿಮಗೆ ಹಣ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ಹಣಕಾಸಿನ ಸಮಸ್ಯೆ ದೂರವಾಗಿ ಹಣದ ಹರಿವು ನಿಮಗೆ ಹೆಚ್ಚಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ಯಾಕೆಂದರೆ ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಈ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಪ್ರತಿಯೊಬ್ಬರು ಸಹ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಕಾಡೋದು ಮೇನಾಗಿ ಹಣಕಾಸಿನ ಸಮಸ್ಯೆನೇ. ಈ ಆರ್ಥಿಕ ಸಮಸ್ಯೆನ ನಾವು ಬಗೆಹರಿಸ್ಕೊಂಡ್ರೆ ನಮ್ಗೆ ಯಾವ ಸಮಸ್ಯೆನೂ ಇರಲ್ಲ ಅಂತಲೇ ಹೇಳ್ಬೋದಲ್ವಾ. ಫಸ್ಟು ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗೇ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರಿಗೂ ಸಹ ಇದು ಒಂದು ಉಪಯುಕ್ತವಾದಂತಹ ಒಂದು ರೆಮಿಡಿ ಅಲ್ವಾ. ಪ್ರತಿಯೊಬ್ಬರಿಗೂ ಸಹ ಇದು ಯೂಸ್ ಆಗಲಿ, ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಪ್ರಕಾರದಲ್ಲಿ ಇದೇ ರೀತಿ ಇರುವಂತಹ ಒಂದು ಒಳ್ಳೊಳ್ಳೆಯ ಒಂದು ರೆಮಿಡೀಸ್ಗಳನ್ನ ನಾನು ನಿಮಗೋಸ್ಕರ ಅಂತಲೇ ತರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್ ಮತ್ತೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ನಮಗೆ ಗೊತ್ತಾಗುತ್ತಲ್ವಾ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಯಾರು ಮಾಡ್ಕೊಂಡಿರಲ್ಲ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಒಂದು ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.